ಕಂಪ್ಲೀಟ್ ನ್ಯೂಸ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. KGFನ SP gun man ದರೋಡೆಗೆ ಯತ್ನಿಸಿದ್ದಾರೆ. ಎಸ್ಪಿ ಮನೆ ಎದುರಲ್ಲೇ gun man ದರೋಡೆಗೆ ಯತ್ನಿಸಿದ್ದಾರೆ. ಚಾಕುವಿನಿಂದ gun man ಮೇಲೆ ಐವರಿಗಿಂದ ಹಲ್ಲೆ ಆಗಿದೆ. K G F S S P Ilakkiya Karunagaran gunman ಈಗ ಈ ಒಂದು ದರೋಡೆಗೆ ಯತ್ನಿಸಿರುವಂಥದ್ದು. ಮುನಿರತ್ನ ಹಲ್ಲೆಗೊಳಗಾಗಿದ್ದಾರೆ. ಕೈ ಹಾಗೂ ಕುತ್ತಿಗೆ ಭಾಗದಲ್ಲಿ ಸಣ್ಣ ಪುಟ್ಟ ಗಾಯಗಳಾಗಿದೆ. ನಿನ್ನೆ ಸಂಜೆ ಏಳು ಮೂವತ್ತರ ವೇಳೆ ಎಸ್ಪಿ ನಿವಾಸದಿಂದ ಹೊರಡುವಾಗ ಅಜ್ಜಪ್ಪನಹಳ್ಳಿ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಕೃತ್ಯ ಎಸಗಿದ ಐವರನ್ನ ಬೆಮೆಲ್ ನಗರದ ಪೊಲೀಸರು ಬಂಧಿಸಿದ್ದಾರೆ. ಅವಿನಾಶ್ ರಾಜ್, ಸ್ಟೀಫನ್, ರಂಜಿತ್, ಅಜಯ್, ಪ್ರಕಾಶ್ ಬಂಧಿತ ಆರೋಪಿಗಳಾಗಿದ್ದಾರೆ. KGFನಲ್ಲಿ SP gunman ದರೋಡೆಗೆ ಯತ್ನಿಸಿರುವಂತಹ ಘಟನೆ ನಡೆದಿದೆ. ಎಸ್ಪಿ ಮನೆಯ ಎದುರಲ್ಲೇ gun man ದರೋಡೆಗೆ ಯತ್ನಿಸಿದ್ದಾರೆ. ಚಾಕುವಿನಿಂದ gun man ಐವರ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. KGFನ SP ಇಲಕ್ಕಿಯ gunman ಮುನಿರತ್ನ ಈ ಒಂದು ಕೆಲಸವನ್ನ ಮಾಡಿರುವಂತದ್ದು. ಹಲ್ಲೆಗೊಳಗ ಐವರು ಹಲ್ಲೆಗೊಳಗಾಗಿದ್ದಾರೆ. ಕೈ ಹಾಗೂ ಕುತ್ತಿಗೆ ಭಾಗದಲ್ಲಿ ಸಣ್ಣ ಪುಟ್ಟ ಗಾಯಗಳಾಗಿದೆ. ಎಸ್ಪಿಯ gunman ಇಂದಲೇ ಈ ಒಂದು ಕೃತ್ಯ ನಡೆದಿರೋದು. ನಿನ್ನೆ ಸಂಜೆ ಏಳು ಮೂವತ್ತರ ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ. ಎಸ್ಪಿ ನಿವಾಸದಿಂದ ಹೊರಡುವಾಗ ಅಜ್ಜಪ್ಪನಹಳ್ಳಿ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಕೃತ್ಯ ಎಸಗಿದ ಐವರನ್ನ ಇದೀಗ ಬೆಮೆಲ್ ನಗರದ ಪೊಲೀಸರು ಬಂಧಿಸಿದ್ದಾರೆ. ಅವಿನಾಶ್ ರಾಜ್, ಸ್ಟೀಫನ್, ರಂಜಿತ್, ಅಜಯ್ ಹಾಗೆ ಪ್ರಕಾಶ್ ಬಂಧಿತ ಆರೋಪಿಗಳು. ಎಸ್ಪಿಯ gunman ಈ ಒಂದು ದರೋಡೆಗೆ ಯತ್ನಿಸಿದ್ದಾರೆ. ಓಕೆ, ಎಸ್ಪಿಯ gunman ಮೇಲೆ ಹಲ್ಲೆ ಮಾಡಿ ಐವರಿಂದ ಆ gunman ಗೆ ಹಲ್ಲೆ ಮಾಡಿ ಅವರಿಂದ ದರೋಡೆಗೆ ಯತ್ನಿಸಿರುವಂತಹ ಘಟನೆ ನಡೆದಿದೆ. ಎಸ್ಪಿ ಅವರ gun man ಮೇಲೆ ಹಲ್ಲೆ ಆಗಿರುವಂತದ್ದು. gun man ಈ ಒಂದು ಘಟನೆಯಲ್ಲಿ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿದೆ. gun man ಮುನಿರತ್ನ ಹಲ್ಲೆಗೊಳಗಾದವರು ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಸ್ ಪಿ gun man ಮೇಲೆ ಈ ಒಂದು ಹಲ್ಲೆ ಆಗಿರುವಂತದ್ದು. ಅವರ ಮೇಲೆ ಹಲ್ಲೆ ಮಾಡಿ ಅವರಿಂದ ದರೋಡೆ ಮಾಡೋದಕ್ಕೆ ದರೋಡೆಕೋರರು ಯತ್ನಿಸಿದ್ದಾರೆ. gun man ಮೇಲೆ ಐವರು ಹಲ್ಲೆಗೆ ಯತ್ನಿಸಿದ್ದಾರೆ. ಹಲ್ಲೆಗೆ ಯತ್ನಿಸಿದ ಐವರನ್ನೂ ಕೂಡ ಇದೀಗ ಬೆಮೆಲ್ ನಗರದ ಪೊಲೀಸರು ಬಂಧಿಸಿದ್ದಾರೆ. ಅವಿನಾಶ್ ರಾಜ್, ಸ್ಟೀಫನ್, ರಂಜಿತ್, ಅಜಯ್ ಹಾಗೆ ಪ್ರಕಾಶ್ ಬಂಧಿತ ಆರೋಪಿಗಳು. ಆರೋಪಿಗಳನ್ನ ಇದೀಗ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ.
S P ನಿವಾಸದಿಂದ gunman ಹೊರಡುವಂತಹ ಸಂದರ್ಭದಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಅಜ್ಜಪ್ಪನಹಳ್ಳಿ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಈ ಒಂದು ಕೃತ್ಯವನ್ನ ಎಸಗಿದಂತಹ ಐವರನ್ನೂ ಕೂಡ ಬೆಮೆಲ್ ನಗರದ ಪೊಲೀಸರು ಇದೀಗ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಎಸ್ಪಿ ಇಲಕ್ಕಿಯ ಅವರ gun man ಮುನಿರತ್ನ ಮೇಲೆ ಈ ಒಂದು ಹಲ್ಲೆಯಾಗಿದೆ. ಚಾಕುವಿನಿಂದ ದರೋಡೆಕೋರರು ಇವರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಇನ್ನು ಈ ಒಂದು ಹಲ್ಲೆ ಆದಂತಹ ಸಂದರ್ಭದಲ್ಲಿ ಮುನಿರತ್ನ ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ನಿನ್ನೆ ಸಂಜೆ ಏಳು ಮೂವತ್ತರ ಸುಮಾರಿಗೆ ಈ ಒಂದು ಘಟನೆ ಆಗಿರುವಂತದ್ದು. ಎಸ್ ಪಿ ಅವರ ಗನ್ಮ್ಯಾನ್ಗೆ ಹಲ್ಲೆ ಮಾಡಿ ಅವರಿಂದಲೇ ದರೋಡೆಗೆ ದರೋಡೆಕೋರರು ಯತ್ನಿಸಿದ್ದಾರೆ. ಈಗ ಭರೋ ದರೋಡೆಕೋರರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಐವರು ಈ ಒಂದು ಕೃತ್ಯವನ್ನ ಎಸಗಿದ್ರು. ಆ ಐವರನ್ನು ಕೂಡ ಪೊಲೀಸರು ಬಂಧಿಸಿ ವಿಚಾರಣೆಯನ್ನ ಮಾಡಿದ್ದಾರೆ. ಇನ್ನು ಹಲ್ಲೆ ಆದಂತಹ ಸಂದರ್ಭದಲ್ಲಿ ಕೈ ಹಾಗೆ ಕುತ್ತಿಗೆ ಭಾಗದಲ್ಲಿ ಸಣ್ಣ ಪುಟ್ಟ ಗಾಯಗಳಾಗಿರುವಂತದ್ದು. ಚಾಕುವಿನಿಂದ gunman ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಈ ಘಟನೆಯಲ್ಲಿ ಮುನಿರತ್ನ ಅವರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿದೆ. ಈಗ ಈ ಕೃತ್ಯವನ್ನ ಎಸಗಿದಂತಹ ಐವರನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.